ತಾ ಹೊಟ್ಟೆ ಹಸೈತಿ, ಊಟಕ್ಕೆ ಹಾಕ್ತಾ ಮೊದಲು ಹೇಳ್ತಾನ.
ಕೊಡ್ತಾನ ತಡಿ, ಅಡ್ ಸಮಾಧಾನ ಐತಲ್ಲ. ಎಲ್ಲೆಲ್ಲ ಹೋಗಿ ಬನ್ನಿ ಬೆಳಿಗ್ಗೆ ಎದ್ದು?
ಊರಾಗ ಹೋಗಿನಳ.
ಊರಾಗ ಏನ್ ಕೆಲಸ ಐತೈತಿ ನೀನ್? ದಿನ ಹೋಗಿಲ್ಲ.
ದಿನ ಅಲ್ಲಿ ಒಬ್ಬ ಸಾವ್ಕಾರ ಕರ್ದದ್ದ, ಅದಕ್ಕೆ ಹೋಗಿನಿ.
ಬರೀ ದಿನ ಊರ ಅಂತಿ, ಇಲ್ಲಿ ಕುರಿ ಏನ್ ನೋಡುದಿಲ್ಲ ಏನಿಲ್ಲ.
ಏ ಅಡ್ಯಾಡ್ದಾಗ ಬಾಳಾಕಾಯ್ತು, ಅಡ್ಯಾಡ್ದೆ ಯಾವ್ದು ಬಾಳಾಗೋಲ್ಲ.
ಹ್ಮ್ ಅಡ್ಯಾಡ್ಕೊಂತ ಹೋಗಿ ಮತ್ ಕುರಿ ಯಾಕೆ ಮೇಯಿಸ್ತಿ?
ಹ್ಞೂ ಎಲ್ಲ ಮಾಡುದ್ಲ. ಏನು ಮಾಡಿದ್ ಪಲ್ಯ?
ಬೆನಸ್ ಪಲ್ಯ ಮಾಡಿ ನೋಡು.
ಈಗ ನೋಡು ಮತ್ತ ಇಲ್ಲಿ ಕುರಿಯಾಗ ಊಟ ಇಲ್ಲ ನೋಡ, ಈಗ ತಿಂದು ಹೋಗಿದ್ದನ.
ಹ್ಮ್ ಸಾರಾಕ್ಲಿ
ಸಾರ್ ಬೇಡ.
ಉಂಡ ನಡಿ ನೀ ಮುಂದಾಗಿ, ನಾ ಬರ್ತನ ಆಮ್ಯಾಗ.
ಏ ಇಬ್ಬರು ಕೂಡಿ ಆತ ಹೋಗ್ಬಿಡುತ್ತ.
ಉಗ್ಯಾನ ಒಂದ್ ಅಲ್ಲೇ ಇಟ್ಟು ಬನ್ನಿ, ಲೈಟ್ ಹೋದು
ಅವನ ಹಿಂದಾಸೆ ಹೋದ ಈಗ ಅರ್ಧ ಆಗ್ಯಾವಲ್ಲ ಹೋಗ್ಯಾನವ.
ಅಲ್ಲೇ ಬಿಟ್ಟು ಹೋದಂಗ ನಾಯಿ ಪಾಯಿ ಆಮ್ಯಾಗ ಮತ್ ನನ್ನ ಬೈತಿ.
ಆ ಪೈಪ್ದಾಗ ಇದ್ದಿರ್ಬೇಕು, ಹಾಕಿ ಹಿಂಡ್ಕೊಂಡು ಬಾ ಗಸ್ಕನ ಹೋಗಿ ಹಿಂದಾಸೆ ಮುಚ್ಚಿಟ್ಟ.
ಹ್ಮ್ ನಾನು ಊಟ ಮಾಡ್ತೀನಿ, ಹೋಗುನ್ ತಗೋ.
ಹ್ಞೂ
ನನ್ ಬಿಟ್ಟು ಸಾಯಲ್ಲ ನೀನ, ನಾನು ಕಟ್ಕೊಂಡ ಹೋದ್ರೆ ಎಲ್ಲಿ ವಾರು.
ನೀನು ಬಿಟ್ಟು ಇರಾಕಾಗಲ್ಲ ಗೊತ್ತೈತಲ್ಲ.
ಹ್ಮ್
ಹ್ಞೂ ಈ ಥರ ಹೊಂತಿದ್ರು ಇಬ್ಬರು.
ಇರ್ಲಿ ತಗೋ, ನಾ ಉಣ್ತೀನಿ ಇಲ್ಲಿ ಉಣ್ಣಿ. ಪಾಪ ಮೊದ್ಲ ಹೊಟ್ಟೆ ಹಸದೈತಿ ನಿಂದ,
ಇನ್ನು ಇಲ್ಲಿ ಬಾ ನಡಿತೈತೆ.
ಬ್ಯಾಡ ತಗೋ ಉಣ್ಣು. ಅಲ್ಲಿ ಒಂದ್ ಬೆಳಗಿಂದ ಹಸದನ ಹಸದನ ಅಂತ ಅಂದಿ, ಅಲ್ಲಿ ನಿಲ್ಲಿಸ್ಕೊಡಲ್ಲ ಉಗ್ಯಾನ ಯಾಕ ಮಾತೀಗ ಅದ ತಾಟ್ನ್ಯಾಗ ಉಣ್ಣು ಬಾ ಅಂತ ನಿನಗ ಇಡಕತ್ತಿಲ್ಲ ಆಮೇಲೆ.
ಹ್ಞೂ ಆಯ್ತು, ರಗಡ್ ಮಾಡಿಟ್ಟಿ.
ಹಾ
ಅಲ್ಲ ಮದುವೆ ಉಂತಿ, ಈಗ ಯಾಕೆ ಉಣ್ಣಂಗಿಲ್ಲ? ಮದುವೆಯಾಗ ಎಲ್ಲಾರು ಕೂಡಿ ಉಂತಾರೆ, ಹಿಂದಾಸಿ ಯಾಕೆ ಉಣ್ಣಂಗಿಲ್ಲ ಎಲ್ಲಾರು ಕೂಡಿ?
ನಂಗೇನು ಗೊತ್ತಿಲ್ಲ,
ಹಾಂ ಮದುವೆಯಾಗ ಉಂಡಿದ್ದಿಲ್ಲ ನೀ?
ಬಡ ಬಡ ಉಂಡು ಹೇಳಿ ಈಗ.
ಯಾಕೆ ತಲೆ ಬೇಜಾರಾಗತ್ತೈತಿ?
ಹಂಗೇನಿಲ್ಲ, ಬಡ ಬಡ ಉಣ್ಣುವ ಹುಡುಗ ಕಾಯತಿರ್ಬೇಕ ಅದಿ.
ಹೋಗುಂತ ಹೋಗಿ.
ಅನ್ನಾಕ್ಲಿ.
ಏ ಇದ್ರಾಗ ಏನು ಪಲ್ಯ ಮಾಡಿ ಅದ ಸ್ವಾದಿಲ್ಲ ಏನಿಲ್ಲ, ಏನ ತಿನ್ನ ಅದನ್ನ.
ಊರೆಲ್ಲ ಅಡ್ಡಾಡಿ ತಿಂದ್ ಬಂದಿನೋ ಮತ್ತ ಈಗ ಹೆಂಗ ಆತ್ಬೇಕತ್ ಚಲೋ.
ಸಪಾನ್ ಸಾರು ಆಗೈತೆ ಅದ.
ಈಗ ಮತ್ತೆ ಹೆಸರು ಇಡವಲ್ಲ ಊಟ ಆತನೋ.
ಆ ಮುಚ್ಚಿಟ್ಟ ಬಾ, ಏನು ಹೋಗೋಣ ಕುರಿಗೆ.
ಹಾ ನಡಿ ನಡಿ ಹೊರಗಾರ ನಡಿ ಬರ್ನಿ.
ಹ್ಞೂ ಜಲ್ದಿ ಆದ್ ಬಾ.
ಹ್ಮ್
ಹೊಡ್ಚಿಲ್ಲ
ಒಡ್ಚಿಲ್ಲ ಹುಡುಗ ಹೋದಾನು ಬುತ್ತಿ ಗಂಟು ಕಟ್ಟಿ ಕೊಟ್ಟನ ಅವ್ನ ಕೈಯಾಗ. ನೀ ಬರೋದ್ ಲೇಟ್ ಆತ್ಲ ಅದಕ್ಕ.
ನಡಿ ಹಂಗಾರ ಹೋಗೋಣ.
ನಡಿ. ಹ್ಮ್ ಬರ್ರಿ.
ಅಲ್ಲ ಬಡ ಬಡ ಬಾ, ಎದಕ್ಕ ಸಾವಕಾಶ ಬರಾತಿ ಒಂದೊಂದು ಹೆಜ್ಜೆ.
ಏನ್ ಬರೋವಾಗ ಬರೀ ಜಗಳ ನಿಂದ, ಅಲ್ಲಿ ದಡ್ಡ್ಯಾಗನು ಬರೀ ಜಗಳ.
ಓ ಕುರಿ ಸಿಗುವಲ್ಲ ಅವ್ನ ಹುಡುಗ ಎಲ್ಲಿ ಇಲ್ಲೇ ಬಿಡ್ತಾನೆ ಅಂದಿದ್ದ,
ಬರಾತನ ಎಲ್ಲಿಗನ
ಬರ ಯಾಕೆ ಹೊಕ್ಕನ ಅಂದಿದ್ದ ಅವ.
ಇಲ್ಲೇ ಎಲ್ಲಾರ ಬಿಟ್ಟಿರ್ತಾನ ಗಪ್ಪ ನೋಡೋಣ ಅಂತಟ ಪಾಪ. ಏನ್ ನೀರ್ ಗೀರ್ ಹೊಡ್ಕೊಂಡ್ ಹೋಗ್ಯಾನ ನೋಡು ನಡಿ. ನನಗ್ ಗೊತ್ತ ನಾ ಏನ್ ಮಾಡ್ಲಿ?
ಬಾ ಚೆನ್ನಾ ಇದೆ, ಚೆನ್ನಾಗಿ ಹೋಗಾಕ್ ಬರಲ್ಲನ.
ಕುರಿ ಕಾಲ್ ಕಾಲ್ ಸಾಕತ್ತಿಲ್ಲ, ಸ್ವಲ್ಪ ಕೊಂಡಂತೀರಿ. ಜಾತ್ರೆ ಹೋಗ್ಬೇಕಂದ್ರೆ ಇವ್ರು ಅವ್ರು ಕುರಿ ಬರ ಏನ ಅವ್ರು.
ಎಲ್ಲಿ ಕಾಣ ಕುರಿ
ಇಲ್ಲೇ ಅದಾವಲ್ಲ ಹುಡುಗ ಇಲ್ಲೇ ಕುಂತೈತಿ, ಕಾಣ ಕಾಣಿಸ್ಕೋತಾನ. ಕಣ್ಣಾಗ ಏನ್ ಇಟ್ಕೊಂಡಿ
ಅದ ಬಾ ಇಲ್ಲ
ಯಪ್ಪ? ಊಟ ಮಾಡಿದಿ?
ಹ್ಞೂ ಬಿ, ಊಟ ಮಾಡಿ.
ಹಾ ಊರ್ಗ್ ಹೋಗ್ಬಪ್ಪ ನೀ ಜಾತ್ರಿ ಜಾತ್ರಿ ಮಾಡ್ಕೊಂಡ್ ಲೌಟ್ ಬಾರಪ್ಪ.
ಹಾಂ ಹಾಂ.
ಹೋಗಿ ಒಳಗಿಂದ ಹೋಗಿ ಬಾ.
ಇದನ್ನ ವಡ್ಚಿಲ ತಗೋ ತಗೋ, ಇದನ್ ತಗೋ ಕೊಡ್ಲಿ ಬಾ.
ಕಾಯಿನ ಕುರಿ ಚಂಚ ನಿಂದ ನೋಡಿ ಡ್ಯೂಟಿ
ಹಾ ಹಾ ಬಾ, ನೀ ಹರ್ಗಾಡಂಕೆ.
ನೋಡಿ. ಅವ್ನ ಕುರಿ ಮುಂದೆ ಹೊಕ್ಕ ನೋಡತ್ತ
ಹಾ ಹೊಡ್ಯಾತನ್ ತಡಿ. ಹಾಗೆ
ನಿಂದ ಕಾದೇ ಇಲ್ಲ ಕುರಿ.
ಕಾದನ್ ಬಾ, ನಾನು ಕಾಯ್ದನ ಪಾಪ ಹಿಡಿದನ ಇಟ್ಕೊಂಡು ಆಂಬಲ್ ಕುರಿಯಾಕ.
ಹ್ಮ್ ಎಂದಾರ ಒಂದ್ ಅರ್ಧ ತಾಸು ಬಂದ್ ಹೋಯ್ತೈತು.
ಹ್ಮ್ ಹಾ
ಏ ನೀರ್ ಕುಡಿಸಾನಿಲ್ಲ ಆಮೇಲೆ ನೋಡವ.
ಹಾಗೆ ಕುಡ್ಸಾಕ್ ಬರ್ತೈತ್ ತಗೋ. ಅದೇನ್ ಮಾಡ್ಬೇಕು ಒಂದ ಮಗ.
ನಾ ಹೊಡ್ಕೊಂಡ್ ಹೋಗೋಣ ಆತ.
ಹಾ ಎಲ್ಲಿ ಇಲ್ಲಿ ಈ ಕಡೆ ಹೊಡ್ಕೊಂಡ್ ನನ್ ನೀರ್ ಈ ಕಡೆ ಅದಾವನ?
ಅಲ್ಲೇ ಮ್ಯಾಲ ಹರಿಕಾಲಿ ಹೋಗೋಣ ನೀರಿಗೆ.
ಹಾ ಎಬಸ್ಲಿ ಕುರಿ.
ಹ್ಮ್ ಕುರಿ ಹೊಡ್ಕೊ ಬಾ.
ಹಾಗೆ ಹಾಗೆ ನನ್ ಗಂಡ ಒಬ್ಬ ಬರೀ ನನ್ನ ಮೇಲೆ ಹಿರಿತನ ಮಾಡ್ತಾನ. ಅಲ್ಲಿ ದಡ್ಡ್ಯಾಗನು ನಾನೇ ಎಲ್ಲ ಮಾಡ್ಕೋಬೇಕು, ಇಲ್ಲೂ ಬಂದ್ ಕುರಿಯಾಗ ನನ್ನ ಹಿರಿತನ ಮಾಡ್ತಾನೆ. ಎದ್ದ ಕೆರಂದ ಒಂದಿಟ್ಟು ಮುಂದ್ಕ ಹೊಡ್ಕೋಂಗಿಲ್ಲ ಕುರಿ, ಎಬ್ಸಂಗಿಲ್ಲ. ಒಂದ್ ಸ್ವಲ್ಪ ಮುಂದ್ಕುಟ್ಟು ಹೋಗಿ ನೀರ್ ಕುಡಿಸ್ಕೊಂಬಂದ್ರ ಏನ್ ಹಾಕಿದಿತ್ತು ನೋಡಿ ಇವಂಗ. ಅಲ್ಲ, ಇವತ್ತೊಂದಿನ ನನ್ನ ಮಗ ಊರ್ಗ್ ಹೋಗೈತಿ ಜಾತ್ರೆಗಂತ, ದಿನ ಒಂದ ಕಾಕೊಂಡ್ ಬರ್ತೈತಿ. ಇವತ್ ಒಬ್ಬ ಕಾಯ್ದ್ರ ಏನ್ ಹಾಕಿದಿತ್ತು ನೋಡಿ ಇವಂಗ. ಇವತ್ ನನ್ನ ಎಬ್ಸ್ಕೊಂಡ್ ಬಂದಾನ ಕರ್ಕೊಂಡ್ ಕೇರಿಂದ. ಅವ್ರು ನೋಡ್ರಿ ಹರ್ಗಾಡ್ಕೊಂತ ಹೋಗಾರ. ನನ್ನ ಮಗ ನಾನು ಇಬ್ರ ಇಲ್ಲಿ ಕಾಯೋದು, ಕುರಿ ಕಾಯೋದಾತು, ದಡ್ಡ್ಯಾಗಾತು. ಅಲ್ಲಿ ಹಿಂಗಾದ್ರ ನನ್ನ ಮಗ ನಾನು ಸಾಯ್ತಿ ಇವ್ರ ಕಾಲಾಗ. ನನ್ನ ಗಂಡನ ಹಗರ್ಕ ರಂಬಿಸ ಮೊದಲು ಬೇರೆ ಆಗ್ಬೇಕು. ನಾವು ಮಾತಾಡ್ತಾನೆ ಇವತ್ತು ಇವನ್ ಜೋಡ. ಹೆಂಗೋ ಇವತ್ತನ್ನ ಇಬ್ರು ಕೂಡಿ ಬಂದು ಕುರಿಗೆ ಇಬ್ರು ಅದು ಹೆಂಗೋ ಕುರಿಯಾಗ ಮಾತಾಡ್ಬೇಕು ಇವತ್ತು.
ಹೆಚ್ಚ ಏ ಏನು ಒಟಾಡ್ಸೋತ್ ನಿತ್ಯ ಅಲ್ಲಿ?
Oh my god.
ಏನ್ ಒಟ್ಟಾಡ್ಸಲಿ
Oh my god.
ಅಲ್ಲಿ ನಿಂತಿದ್ ಕುರಿ ಅಳಿ ಅವನ ಹೇಳ್ತಾ ಅಲ್ಲಿ ವಟ ವಟ ಹತ್ಕೋತ ಕಟ್ಗ್ಯಾನ್ ಹೋಗತ್ತೆ.
ಹೊಡ್ಯಾತನ್ ತಗೋ.
ಏ ನೀರ್ ತಗೋ ಸ.
ಹಾಗೆ ಇಲ್ಲೇ ಬಾ, ಇಲ್ಲೇ ಕುರಿ ಮೇಯಾತಾವು, ಇಲ್ಲೇ ಒಂದ್ ಸ್ವಲ್ಪ ಕುಂದ್ರುಂ ಬಾದ, ನೀರ್ ಕೊಡ್ತನ್ ಬಾ ಇಲ್ಲೇ. ನನ್ ಗಂಡನ ಹೆಂಗಾರ ಮಾಡಿ ಇವತ್ತ ರಂಬಿಸಿ ನಮ್ ಬಲ್ಯಾಗ ಹಾಕೋಬೇಕು ಅಂದ್ರ ನನ್ನ ಮಗಂದ ನಂದ ಬಾಳೆ ಆಕೈತಿ.
ಇಂದ ನನಗೆ ಸಿಟ್ಟು ಪಟಕ್ ಭಾಳ ಮಾಡ್ತಾಳು ದಗದಕ್ಕಾಗಿ. ಇಂದ ಎಷ್ಟು ಚಂದ ಮಾತಾಡತ್ತಾಳ ನನ್ನ ಜೋಡಿ ಕುರಿಗೆ ಬರಂತೆ. ಈಗಿನ ದಿವಸ ಕುರಿ ಕರ್ಕೊಬರೋದ ಚಲೋ ಆಮೇಲೆ. ಹಾಂ ಸುಳ್ಳ ಹೊಟ್ಟೆ ಪಿಟ್ಟಿ ಹೊಟ್ಟೆ ಪಿಟ್ಟಿ ಹತ್ಕೋತ ನಿಲ್ತೈತಿ ವಜ್ಜದಾಗ. ಆ ತಿಂದು ಕೂಳ ಹೊಟ್ಟೆಗೆ ಹತ್ತಂಗಿಲ್ಲ. ಆ ನಮೂನಿ ಒಟ್ಟಿ ಒಟ್ಟಿ ಹತ್ತೈತಿ, ಬಾಯಾರೆ ಹತ್ತದೈತೆ. ಅವ್ನ ಕಟ್ಟಿಗೆ ಇದ್ದರೆ ಒಡೆದು ಹೊಕ್ಕಿತದ, ತೊಗಲಿಂದ ಐತೆ ಅದು ತಡ್ದೈತೆ ಅದು. ಏ ನೀರ್ ತಾ,
ಹಾ ತೋ,
ಯಾಕೆ ಅಲ್ಲೇ ತಂದು ಕೊಡೋಕ್ಕಾಗತ್ತನ?
ಅವೇನ್ ಕುರಿ ಮಕ್ಕೊಂಡಾವ ಅಲ್ಲಿ ಮೇದ್ ಕೇರಿಂದ, ಅದಕ್ಕ ಇಲ್ಲೇ ಕುಂತ್ರ ಬಾ ಅಂತ ಕರ್ದ್ನಿ.
ಹಾಂ ಹಿಂಗೆ ಕೂತ್ರ ಕುರಿ ಸಮಾನ ಆದಂಗೆ ನಾವು
ಇಲ್ಲಿ ತಗೊಂಡಿಟ್ ಕುಂದ್ರ ಅಡ್ಡಾಡಿ ಬ್ಯಾಸರ ಆಗೈತಿ.
ಮೇಯಾತ ಬಿಡ ಅವೆಲ್ಲ ಕರೆ.
ಹ್ಮ್
ಓ ಇನ್ನ ನೀರು ಕುಡಿಸೋಬ್ರ ಕುರಿಗೆ ಅವಕ್ಕ.
ಕುಡಿಸ್ರ ಆತ್ ಗಪ್.
ಹ್ಞೂ
ಏನಿಲ್ಲ, ನಿನ್ ಜೋಡ ಒಂದ್ ಮಾತ್ ಮಾತಾಡ್ತಿದ್.
ಏನದ?
ಏನಿಲ್ಲ,
ಹ್ಞೂ ಫೋನ್ ಬಿಡ.
ಅವ್ರು ನೋಡ್ರಿ ನಿಮ್ ತಮ್ಮ ನಿಮ್ ತಮ್ಮನ ಹೆಂಡತಿ ಬರೇ ಊರಿಗೆ ಹೋಗಾರ ಅಡ್ಡಾಡಕ.
ಹ್ಞೂ ಹ್ಞೂ
ನಾನು ನನ್ ಮಗ ಬರೀ ಕುರಿಯಾಗನ ಇರುದು, ದಡ್ಡ್ಯಾಗ ನಾವ್ ಇಬ್ರೇ ಇರುದು.
ಹ್ಞೂ
ಅದಕ್ಕ ಏನಿಲ್ಲ, ಅವ್ರದವ್ರ ಕೊಡು, ನಮ್ಮದ್ ನಾವ್ ಬ್ಯಾರೆ ಇರೋಣ, ಅವ್ರಿಗೂ ಗೊತ್ತಾಗ್ಲಿ ತಿರ್ಗಾಡೋದು ಬಾಳೆ ಅಂದ್ರೆ ಏನು ಅನ್ನೋದು.
ಹ್ಞೂ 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 ಅವ್ರ ಅಡ್ಯಾಡಂದ್ರೆ ನಿನಗೆ ಯಾಕೆ ಅಷ್ಟು ಇದಾಗಕತ್ತೈತೆ?
ಮತ್ ಏನ್ ಮಾಡ್ಬೇಕು? ನನ್ ಮಗ ನಾನು ಇಬ್ರ ಮಾಡೋದನ?
ಬರ್ತಾರ ತೋಲ ಅವ್ರು. ಹಾ, ಅಪ್ಪ ಹೋಕಾರ
ಏನ್ ಬರ್ತಾರ ಹಂಗಾರ? ನಾನು ನನ್ ಮಗ ನಾನು ಹೋಗ್ಕೊ ಹಂಗಾರ ನಾಲ್ಕು ದಿನ ಕಾತ್ ತೋರ್ಸೋಣ ಹಂಗಾರ ಕುರಿ ನೋಡು.
ಮೇಲೆ ಹೋಕ್ಕಿ ಏನು ನಿನ್ ತವ್ರ ಮನ್ಯಾರ ಎಟ್ ನೋಡ್ತಾರ ಅವ್ನ್ ಗೊತ್ತೈತೋ ನನಗ.
ನಮ್ ತವ್ರ ಮನಿಗ್ ನಾನು ಹೋಗ್ಕನೆ. ಎಟಾರ ನೋಡುವಾರ ಅವ್ರು. ನಮ್ ತವ್ರ ಮನಿ ನಾನು ಹೋಗಾಕಿನ ನಾನು ನಾಲ್ಕು ದಿನ ಹೋಗ್ಕನು, ಅವ್ರನ್ನ ಕಾಯಕ್ ಹಚ್ಚು ನೋಡ್ ಗೊತ್ತಾಕೈತಿ.
ಹ್ಮ್, ಕಾಯ್ತಾರಲ್ಲ ಎರಡು ದಿನಕ್ಕ.
ಹ್ಮ್ ಕಾಯಕ್ ಹಚ್ಚ ನಿಮ್ ತಮ್ಮನ ನಿಮ್ ತಮ್ಮನ ಹೆಂಡತಿನ ಸಪೋರ್ಟ್ ಕಟ್ಟಿ ಬರ್ಬೇಡ, ಕಾಯಕ್ ಹಚ್ಚು.
ಹ್ಮ್
ನಾನು ನನ್ನ ಮಗ ಊರ್ಗ್ ಹೋಕು, ನಾಲ್ಕು ದಿನ ಕಾತ್ ತೋರಿಸ್ಲಿ, ಆಮ್ಯಾಗ ಮುಂದಿನ ನಾ ಮಾತಾಡ್ತೇನೆ.
ಹ್ಮ್ ಏನ ಯಾರ ಯಾರ ಮಾತು ಕಲ್ ಕಲ್ತ್ ಬಂದೇನ?
ನಾ ಏನ್ ಕಲ್ಕೊಳಕ್ ಸಣ್ಣಾಕಿಲ್ ತಗೋ.
ಹಾ, ಮತ್ತ
ಹ್ಮ್ ಯಾರ ಮಾತ್ ಕೇಳಕ್ ನಾ ಏನ್ ಸಣ್ಣಾಕಿಲ್ಲ.
ಹ್ಮ್
ಅವ್ರು ಮಾಡೋದಕ್ಕಾಗಿ ನಾನು ಮಾತಾಡತೀನಿ. ನನಗೇನ್ ಆಗಂಗಿಲ್ಲ ಇನ್ ಮ್ಯಾಗ. ನನಗ್ ಬ್ಯಾರೆ ಕೊಟ್ರ ನಾ ಇರಾಕಿಲ್ಲ, ನಮ್ ತವ್ರ ಮನಿಗ್ ನಾ ಹೋಗಾಕಿ.
ಹ್ಮ್ ಒಂದ್ ನಾಲ್ಕು ಮಂದಿ ಅದಾವ ಬ್ಯಾರೆ ಆಗಾಕ ಇರಾರ ಇದ್ರದು ನಾವ.
ನಾಲ್ಕ್ ಮಂದಿ ಇರ್ಲಿ ಅಲ್ಲ, ನಾಲ್ಕ್ ಮಂದಿ ಇರ್ಲಿ ಇಬ್ರ ಇರ್ಲಿ, ನನಗ ಅದೇನು ಗೊತ್ತಿಲ್ಲ ನೋಡ್. ನನಗೆ ಇವತ್ ಬ್ಯಾರೆ ಬೇಕು. ಏನ್ ಮಾತಾಡ್ತೀನಿ ಮಾತಾಡ್. ನಿಮ್ ತಮ್ಮ ನಿಮ್ ತಮ್ಮನ ಹೆಂಡತಿ ಬಂದ್ ಕೂಡ್ಲೆ ನನ್ ಮಗನ
ಅವರು ಮಾತಾ ಮಾಡ್ತಾರ ತೋಲ, ದಗದ ಮಾಡಂಗಿಲ್ಲ. ನಾ ಕುರಿ ಬರ್ತಾರಲ್ಲ,
ಊರಿಗ್ ಬರ್ತಾರ. ಏನ್ ಮಾಡೋದು? ನಾಲ್ಕ್ ದಿನ ಇಲ್ಲಿದ್ರ ಎಂಟ್ ದಿನ ಊರಾಗ ಇರ್ತಾಳ ಆಕಿ.
ಕೆಲಸ ಇದ್ದಿರ್ತಾವ ಏನಾರ ಊರ್ ಪಾರಿಗೆ ಹೋಗೋದಿದ್ದಾರ ಮತ್ ಹೋಗಿ ಬರಾರ್ನಲ್ಲ,
ಎರಡ್ ಸತ ಹೋಗ್ತಾಳ ಆಕಿ. ತಿಂಗಳದಾಗ ಎರಡ್ ಎರಡ್ ಸಲ ಊರ್ಗ್ ಹೋಗುದು.
ಹಂಗ ಇರುತ್ತ.
ನಾವೇನ ನೌಕರಿದವ್ರಿಲ್ಲ ಏನ ಕುರಿ ಕದಾಗ ನಮ್ ಜೀವನ ಆಕತಿ.
ಹ್ಮ್
ಆ ಯಾವ ವಾರದಾಗ ನಾಲ್ಕ್ ದಿನ ಇಲ್ಲಿದ್ರ ಎಂಟ್ ದಿನ ಅಲ್ಲಿದ್ರ ಬಾಳೆ ಆಗಂಗಿಲ್ಲ ಕುರ್ಬುರ್ದ.
ಈಗ ಹೊಸ ಮದುವೆ ಐತೆ ಅವ್ರದ, ಅವರು ಒಟ್ಟು ಅಡ್ಡಾಡತ್ತಾರ, ಅಡ್ಡಾಡ್ಲಿ ಮುಂದ ಹತ್ತಾರ.
ನನಗ ಅದ್ನ ಏನ್ ಮಾಡ್ತೀವಿ ಗೊತ್ತಿಲ್ಲ ನೋಡ್. ಒಟ್ ನಾ ನನಗ ಇದು ಬೇಕು, ಬ್ಯಾರೆ ಬೇಕು.
ಆಗೋಲ್ ನೋಡ, ಬ್ಯಾರೆ ತಗೋಕ ಆಗೋಲ್ ನೋಡ ನನಗ.
ಆಗದ್ರ ಕೈ ಇರ್ ನೀ ಒಬ್ಬ ನಿಮ್ ತಮ್ಮನ ಇದ್ ಮಾಡಿ ಹಾಕಾಳು, ನಾನು ನನ್ನ ಮಗ ಹೋಕು.
ಎರಡ್ ದಿನ ಹೋಗಾಗಿದ್ದೆ ನಿನ್ ತವ್ರ ಮನ್ಯಾರ ಎರಡು ದಿನ ಇಟ್ಕೋರ್ದಾರ ನಿನ್ನ.
ಎರಡ್ ದಿನ ಇಟ್ಕೋರ, ಅದ್ನೇನ್ ಹೇಳ್ಬೇಡ ನೀ.
ಹೇಳು ತಿಳ್ಕೊ, ಇರ್ತಾನ ಮಾಡವನ. ಆ ತಾಂದು ಏನ್ ಬೇಕಾ ತಾಂದು ಹೋಗಿತ್ತಾನ, ಏನ್ ಅರ್ಧ ಆಗೈತೆ ನಿನಗ?
ನನಗ ಅದೇನು ಹೇಳ್ಬೇಡ, ನಾ ಹೋಗಾಕಿ ನೋಡ್ ನಮ್ ತವ್ರ ಮನಿಗೆ. ಬ್ಯಾರೆ ಕೊಟ್ಟಿ ಇರ್ತಾನ, ಇಲ್ಲಾಂದ್ರ ಹೋಕನ್ ನೋಡ್ ನಾ ನನ್ನ ಮಗ
ಒಂದ್ ನಾಲ್ಕು ರೊಟ್ಟಿ ಬಾರ್ದು ಒಂದ್ ನಾಲ್ಕು ಬಾಂಡೆ ತಿಕ್ಕಾಕ ಬ್ಯಾಸರ ಆಗೈತಿ ನಿಮಗ.
ಮಾಡಲ್ಲಿ ಗೊತ್ತಾಕತಿ ನಿನಗ.
ಹಾ, ಏ ನೀವು ಒಬ್ಬಕ್ಕೆ ಮಾಡ್ತಿ ಬಾ.
ಹ್ಮ್ ಇಲ್ಲಿ ಇಪ್ಪತ್ತು ಮಂದಿ ಅದಾರ ದಡ್ಡ್ಯಾಗ.
ಹಾ, ಒಂದ್ ನಾಲ್ಕು ದಿವಸ ಅವ್ರ ಊರ್ ಹೋಗ್ಯಾರ. ಈಗ ಇದೇ ವರ್ಷ ಮದುವೆ ಆಗೈತ, ಅಡ್ಡಾಡತ್ತಾರ ಅಲ್ಲೇಟ ಇಲ್ಲೇಟ
ಹ್ಮ್ ಈಗ ಎರಡ್ ಸಾವಿರ ಕೊಟ್ರ ನಾಳೆ ತಲಿ ಮೇಲೆ ಹತ್ತಾರ ಅವ್ರ, ಹತ್ತಿಸ್ಕೋ.
ಹೇಳಾಕ್ ಬರ್ತೈತ.
ಹೇಳಾತಿ ಮದ್ವೆ ಆಗಾಕೇನ್ ಹೊಸಾಗಿ ಈಗ ಹಾಗೆ ಒಂದ್ ವರ್ಷ ಆತ ಅವ್ರದ್.
ಹಾ ಆಯ್ತು, ಏನೋ ತಿಥಿ ಪೈತೈತೆ ಹೊಂಟಾಳ ಹೋಗೋಳಾಕ.
ಹಾ ಮತ್ ನಾನ್ ಕಳ್ಸಿದ್ದೇನ ತಿಥಿಗ್ ಪತಿಗೆ ನಮ್ ತವ್ರ ಮನ್ಯಾರ ಫೋನ್ ಹಚ್ಚಿರ.
ಅವಾಗ ಒಬ್ಬಕ್ಕೆ ಇದ್ದಿ ಎಲ್ಲಿ ಹೊಕ್ಕಾರ? ಮತ್ತ
ನನಗ ಅದ್ನೇನು ಹೇಳ್ಬೇಡ, ನಾ ಹೋಗಾಕಿ ನೋಡು.
ಈ ಕುರಿಯ ಮಾಡ್ಕೊಳಕ್ ಇದ್ದೀನಿ ನೀನ ಹೊಕ್ಕಾರು.
ನೀ ಏನ್ ಬ್ಯಾರೆ ಕೊಡಾಮದಿಯೋ ಏನ್ ಇಲ್ಲೋ, ಬ್ಯಾರೆ ಆಗಾಮದಿಯೋ ಇಲ್ಲೋ ಅಟ್ಟ ಹೇಳು. ಇಲ್ಲಾಂದ್ರ ನಾನ್ ನನ್ ಮಗನ್ ಕರ್ಕೊಂಡ್ ಹೋಗ್ಕನು. ನನ್ ಮಗ ಅಂತ ಹೋಗ್ಯಾನ ಊರ್ ಜಾತ್ರೆಗೆ, ನಾನು ಅತ್ತ ಹೋಗ್ಕನು.
ಏನ್ ಹೇಳ ಕೇಳತೈತಿಲ್ಲ, ಏನ್ ಒಂದೆರಡು ಬಿಗಿನ ನೀನ?
ಬಿಗಿತಿ
ಹಿಂಗ್ ಮಾಡಿ ಎಷ್ಟೋ ಮಂದಿ ಒಡ ಹೋಗ್ಯಾನ ನಿಮ್ಮತ್ತ ಹೆಣ್ಣಿನಿಂದ.
ಒಡ್ದು ಹೋಗಿರ್ಬೇಕ, ಅರ್ಥ ಮಾಡ್ಕೊಂಡ್ ನೀವು ಹೆಣ್ಮಕ್ಳದ್ ಇದನ್ ಮಾಡ್ರಿ, ಯಾಕ ಒಡ್ದು ಹೋಗಿದ್ದವು.
ಹ್ಮ್ ಗೊತ್ತಾಯ್ತು.
ಹ್ಮ್
ಏನ ಬ್ಯಾರೆ ಏನ್ ಗಾಂವ್ ಗಳ್ಸಾಕಿದೇನ? ಏನ್ ಹೋಗುತ್ತ ಹೊತ್ಕೊಂಡ್ ಹೋಗಿದ್ಯಾ?
ಗಳಸ್ಲಿ ಬಿಡ್ಲಿ, ಅದನ್ನೇನ್ ಹೇಳ್ಬೇಡ, ನಾವ್ ಹೋಕನ.
ಇವ್ರ ಮಟ್ಟ ಚೆನ್ನಾಗಿ ಕೂಡಿ ಹೋಗೋಣ ಅಂತ ಹೇಳತಾನ.
ಚಂದಂಗೆ ಕೂಡಿ ಹೋಗಾಕ ಅವ್ರು ಚಂದಂಗೆ ಇರ್ಬೇಕ ನಮ್ ಜೋಡ. ನಿಮ್ ತಮ್ಮನೇನ್ ಮೋತಿ ಮೊಸಡಿ ತಿರ್ಗಾಡ್ತಾಳ.
ಏನ್ ಹೇಳ ಕೇಳತೈತಿಲ್ಲ ನಿನಗ?
ಬಾ ಇಲ್ಲಿ ಒಂದಿಟ ನಾನು ನಮ್ ತವ್ರ ಮನಿಗ್ ಕರ್ಯಾಕ ಹೇಳ್ತೇನೆ ನಿನಗ. ಕೈ ಕತ್ತರಿಸ್ಲಿ, ಒಂದ್ ಬೆಂಕಿ ಹತ್ಲಿ, ಎಂತ ಪೆಟ್ಟು ಬಾಡದು.
ಏ ನಿಲ್ಲ, ನಿನ್ನ ಗುಂಡುಗಾಲ್ ತಗೊಂಡು ಹೇಳ್ತಾನ ಮತ್ತ.